ಸ್ನೇಹಿತರೆ, ಇವತ್ತು ವೃಶ್ಚಿಕ ರಾಶಿಯನ್ನು ಬಿಟ್ಟು ಧನು ರಾಶಿಗೆ ಪ್ರವೇಶಿಸಿದಂಥ ಸೂರ್ಯ ದ್ವಾದಶ ರಾಶಿಗಳಿಗೆ ಏನೇನು ಫಲಗಳನ್ನು ಕೊಡ್ತಾರೆ, ಈ ಧನುರ್ಮಾಸ ಯಾವ ರಾಶಿಗೆ ಅತ್ಯಂತ ಶುಭ ಫಲದ, ಯಾವ ರಾಶಿಗೆ ಅತ್ಯಂತ ಕಷ್ಟಗಳನ್ನು ತೊಗೊಂಬರ್ತದ, ಜೊತೆಗೆ ಏನೂ ಅಲ್ಲ ಮಿಶ್ರ ಫಲವನ್ನು ತರುವಂಥ ಕೆಲವು ರಾಶಿಗಳಿಗೆ ವಿವರಿಸಿ ಹೇಳ್ತೀನಿ. ಏನಾದರೂ ಕಷ್ಟಗಳಿದ್ದರೆ ಸರಳ ಪರಿಹಾರಗಳನ್ನು ಹೇಳ್ತೀನಿ. ಅತ್ಯಂತ ಒಳ್ಳೆಯ ಫಲಗಳು ಸಿಗೋರು ಕೂಡ ಕೆಲವು ಸರಳ ಪರಿಹಾರಗಳನ್ನ ಮಾಡಿಕೊಂಡ್ರೆ ಪೂರ್ಣ ಶುಭ ಫಲವನ್ನು ಪಡಿತೀರಿ. ಈಗ ಪೂರ್ಣ ವಿವರವಾಗಿ ರಾಶಿ ಫಲಗಳನ್ನ ಹೇಳ್ತೀನಿ ಬರ್ರಿ. ಸೂರ್ಯನಿಗೆ ಸಾಕ್ಷಾತ್ ನಾರಾಯಣ ಸ್ವರೂಪ ಅಂತ ಹೇಳ್ತೇವೆ. ಜಗನ್ನಿಯಾಮಕನಾದಂಥ ಭಗವಂತ ದೇವತೆಗಳಿಗೆ ಕಂಟಕರಾದಂಥ ದೈತ್ಯರನ್ನು ದೊಡ್ಡ ಧನಸ್ಸಿನಿಂದ ಸಂಹಾರ ಮಾಡಿದ. ಅದಕ್ಕೆ ಭಗವಂತನಿಗೆ ಈ ಧನುರ್ಮಾಸ ಅಂದರೆ ಅತ್ಯಂತ ಪ್ರಿಯವಾದ ಮಾಸ ಅಂಥೇಳಿ ಸೂರ್ಯ ಧನು ರಾಶಿಯಲ್ಲಿ ಸಂಚರಿಸುವ ಕಾಲವನ್ನು ನನಗೆ ಅತ್ಯಂತ ಶ್ರೇಷ್ಠ ಕಾಲ ಅಂತ ಹೇಳ್ತಾರೆ. ಇಂಥ ಪೂರ್ವ ಪುಣ್ಯ ಕಾಲದಲ್ಲಿ ಯಾವ ರಾಶಿ ಏನು ಫಲವನ್ನು ಪಡೀತದ? ಮೊದಲನೇದಾಗಿ ಮೇಷ ರಾಶಿಯ ಜಾತಕವನ್ನು ಅವಲೋಕನ ಮಾಡಿದರೆ ಪಂಚಮ ಭಾವದ ಸ್ವಾಮಿ ಸೂರ್ಯ ಅಂತ ಹೇಳ್ತೀವಿ. ಆದರೆ ಈಗ ನವಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಧನು ರಾಶಿಯನ್ನು ಪ್ರವೇಶದ ಮೇಲೆ ಸೂರ್ಯ ಮೇಷ ರಾಶಿಯ ನವಮ ಭಾವದಲ್ಲಿ ಬರ್ತಾರೆ, ಸಂಚಾರವನ್ನು ಮಾಡ್ತಾರೆ. ಈ ನವಮ ಭಾವವನ್ನು ಪೂರ್ವ ಪುಣ್ಯ ಕಾಲ ಅಂತ ಹೇಳ್ತೀವಿ. ನಮ್ಮ ಎಲ್ಲ ಒಳ್ಳೆಯ ಫಲಗಳನ್ನು ತಂದುಕೊಡುವುದು ನವಮ ಭಾವದಲ್ಲಿ ಶುಭ ಗ್ರಹಗಳು ಬಂದಾಗ ನಮಗೆ ಅತ್ಯಂತ ಶುಭ ಕಾಲ ಅಂತಲೇ ಹೇಳ್ತೇವೆ. ಅದಕ್ಕಾಗಿ ಸೂರ್ಯ ಧನು ರಾಶಿಯನ್ನು ಪ್ರವೇಶದ ಮೇಲೆ ಮೇಷರಾಶಿಯವರಿಗೆ ಒಳ್ಳೆಯ ಕಾಲ. ಈ ಒಂದು ತಿಂಗಳು ಕಾಲ ನಿಮಗೆ ಮೇಷರಾಶಿಯವರಿಗೆ ಅತ್ಯಂತ ಶುಭವನ್ನು ತಂದುಕೊಡ್ತದೆ. ಭಾಗ್ಯದಲ್ಲಿ ವೃದ್ಧಿ ಆಗ್ತದೆ, ಧಾರ್ಮಿಕ ಕಾರ್ಯಗಳು ನಡೀತದೆ. ಅಷ್ಟೇ ಅಲ್ಲ, ಏನಾದರೂ ನಿಮಗೆ ನೀವು ಮಾಡುವಂಥ ಕೆಲಸದಲ್ಲಿ ಯಶಸ್ಸನ್ನು ತಂದು ಕೊಡ್ತದೆ. ನೀವು ಯಾವುದಾದ್ರೂ ಒಂದು ಯಾವುದೋ ಎಷ್ಟೋ ಪ್ರಯತ್ನ ಪಟ್ಟರು ಯಾವುದೋ ಕೆಲಸ ಆಗವಲ್ತು ಅನ್ನೋದಾದರೆ ಈ ಸಮಯ ನಿಮಗೆ ಅತ್ಯಂತ ಶುಭ ಕಾಲ. ನೀವು ಕೈ ಹಿಡಿದಂಥ ಕೆಲಸಗಳು ಎಲ್ಲವೂ ಯಶಸ್ಸನ್ನು ತಂದುಕೊಡ್ತದೆ. ಕೋರ್ಟು ಕಚೇರಿಗಳಲ್ಲಿ ಬಹಳ ದಿನದಿಂದ ಕೇಸ್ ನಡೀತಾ ಇದೆ, ಅದಕ್ಕೆ ಏನೂ ಸಿಗ್ತಾ ಇಲ್ಲ ಅನ್ನೋದ್ರೆ ಈ ಒಂದು ತಿಂಗಳಲ್ಲಿ ನಿಮಗೆ ಒಳ್ಳೆಯ ಶುಭ ಕಾಲ. ಅಷ್ಟೇ ಅಲ್ಲ, ಕೋರ್ಟ್ನಲ್ಲಿ ಯಶಸ್ಸು ಕೂಡ ಸಿಗ್ತದೆ. ವಿದ್ಯಾರ್ಥಿಗಳಿಗೂ ಕೂಡ ಬಹಳನೇ ಒಳ್ಳೆಯ ಕಾಲ ಅಂತ ಹೇಳ್ತೀನಿ. ಯಾವುದಾದ್ರೂ ಹೊಸ ಕೋರ್ಸ್ಗಳನ್ನ ತೆಗೆದುಕೊಳ್ಬೇಕು, ಏನಾದರೂ ಹೊಸ ವಿಷಯಗಳನ್ನ ಓದಬೇಕು ಅಂತಿದ್ದರೆ ಈ ಸಮಯದಲ್ಲಿ ತೆಗೆದುಕೊಂಡ್ರೆ ನಿರ್ಧಾರ, ಒಳ್ಳೆಯ ನಿರ್ಧಾರಗಳು ತೆಗೆದುಕೊಂಡ್ರೆ ಖಂಡಿತ ನಿಮಗೆ ಒಳ್ಳೆಯ ಯಶಪ್ರಾಪ್ತಿ ಆಗ್ತದೆ. ಇದಕ್ಕೆಲ್ಲ ಮೇಷರಾಶಿಯವರು ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ. ಇಷ್ಟೂ ಶುಭ ಫಲಗಳು ನಿಮ್ಗೆ ಬರಬೇಕು ಅಂದರೆ ಈ ಶ್ಲೋಕ ನಿತ್ಯ ಮೂರು ಸಾರಿ ಪಾರಾಯಣ ಮಾಡಿರಿ ಸೂರ್ಯೋದಯ ಸಮಯದಲ್ಲಿ. ಸೂರ್ಯೋದಯವನ್ನು ನೋಡಿ ಮೂರು ಸಾರಿ ಈ ಶ್ಲೋಕವನ್ನು ಹೇಳಬೇಕು. ಶರಣ್ಯ ಕಮಲಾನಂದೋ ನಂದನೋ ನಂದವರ್ಧನಃ ವರೆಣ್ಯೋ ವರದೋ ಯೋಗಿ ಸುಸಂಯುಕ್ತ ಪ್ರಕಾಶಕ. ಇಷ್ಟೇ ಹೇಳಬೇಕು ಶ್ಲೋಕವನ್ನು ಹೇಳಿ ಕೈ ಮುಗಿದ್ರೆ ಸಾಕು. ಇನ್ನು ಶುಕ್ರನ ಅಧಿಪತ್ಯದ ವೃಷಭ ರಾಶಿಯತ್ತ ಗಮನ ಕೊಡೋಣ. ವೃಷಭ ರಾಶಿ ಜಾತಕವನ್ನು ಅವಲೋಕನವನ್ನು ಮಾಡಿದರೆ ಚತುರ್ಥ ಭಾವದ ಅಧಿಪತಿ ಅಂತ ಹೇಳ್ತೀವಿ ಸೂರ್ಯ ವೃಷಭ ರಾಶಿ ಜಾತಕಕ್ಕೆ ಚತುರ್ಥ ಭಾವದ ಅಧಿಪತಿ ಈಗ ಅಷ್ಟಮ ಭಾವದಲ್ಲಿ, ಅಷ್ಟಮ ಭಾವ ಸ್ವಲ್ಪ ಕಷ್ಟವನ್ನು ತಂದು ಕೊಡ್ತದೆ ಅಂತಲೇ ಹೇಳ್ತೇವೆ. ಅಷ್ಟಮ ಭಾವದಲ್ಲಿರುವಂಥ ಸೂರ್ಯ ದೇವರು ಸ್ವಲ್ಪ ಈ ಸಮಯದಲ್ಲಿ ಮಾಡಿದಂಥ ಕೆಲಸಗಳು ನಿಮಗೆ ಯಶಸ್ಸನ್ನು ಕೊಡುವುದಿಲ್ಲ. ಕೆಲಸಗಳಲ್ಲಿ ಏನು ಕಾರ್ಯಕ್ಷೇತ್ರದಲ್ಲಿ ಆಗಿರ್ಬೋದು, ಯಾವುದೇ ಕೆಲಸಗಳಲ್ಲಾಗಿರ್ಬೋದು, ಕೆಲಸಗಳು ಸ್ವಲ್ಪ ಯಶಸ್ಸನ್ನು ತಂದು ಕೊಡುವುದಿಲ್ಲ. ಆದರೆ ಗುರು ನಿಮ್ಮ ಒಂದು ಸ್ವಸ್ಥಾನದಲ್ಲಿ ಅಂದರೆ ಜನ್ಮ ಲಗ್ನದಲ್ಲಿರುವುದಿಲ್ಲ, ಅಷ್ಟೊಂದು ತ್ರಾಸ ಆಗುವುದಿಲ್ಲ. ಆದರೆ ಈ ರೀತಿ ಅಂದುಕೊಂಡ ಕೆಲಸಗಳು ಬೇಗ ಆಗುವುದಿಲ್ಲ. ಆರೋಗ್ಯದಲ್ಲಿ ಏನಾದರೂ ತೊಂದರೆ ಆಗಿರ್ಬೋದು, ಕೆಲವರು ಮಕ್ಕಳು ನಿಮ್ಮ ಮಾತು ಕೇಳೋದಿಲ್ಲ, ಕೈ ಕೆಳಗೆ ಮಾಡುವಂಥ ಕೆಲಸಗಾರರು ನಿಮಗೆ ಮಾತು ಕೇಳೋದಿಲ್ಲ. ಅಷ್ಟೇ ಅಲ್ಲ, ಆಫೀಸ್ನಲ್ಲಿ ಮೇಲ್ ಮೇಲ್ದರ್ಜೆಯಿಂದ ಅವರ ಹತ್ರದಿಂದ ಬೈಸ್ಕೊಳ್ಳೋದು, ಇಂತಹ ಕೆಲಸಗಳು ಸ್ವಲ್ಪ ಆಗ್ತದೆ. ಈ ಒಂದು ತಿಂಗಳ ಸ್ವಲ್ಪ ತೊಂದರೆ ಆಗ್ತದೆ. ಆರೋಗ್ಯದಲ್ಲಿ ಕೂಡ ಸ್ವಲ್ಪ ತೊಂದರೆ ಆಗ್ತದೆ. ಆದಷ್ಟು ಎಚ್ಚರಿಕೆಯನ್ನು ವಹಿಸೋದು ಒಳ್ಳೆಯದು. ಇನ್ನು ಯಾವುದೇ ಕೋರ್ಟು ಕಚೇರಿ ಅಂತಹ ಕೆಲಸಕ್ಕೆ ಕೈ ಹಾಕ್ಲಿಕ್ಕೆ ಹೋಗಬೇಡ್ರಿ. ಈ ಒಂದು ತಿಂಗಳಲ್ಲಿ ಏನಾದರೂ ನೀವು ಒಳ್ಳೆಯ ಕೆಲಸಗಳನ್ನ ಮಾಡಿದರೆ ಅದು ನಿಮಗೆ ಅಷ್ಟೊಂದು ಯಶಸ್ಸನ್ನು ತಂದು ಕೊಡುವುದಿಲ್ಲ. ಯಾಕಂದರೆ ಅಷ್ಟಮ ಭಾವದಲ್ಲಿರುವಂಥ ಸೂರ್ಯ, ಸೂರ್ಯನನ್ನು ಅತ್ಯಂತ ಶುಭ ಗ್ರಹ ಅಂತ ಹೇಳ್ತೀವಿ. ಅಷ್ಟಮ ಭಾವ ಕಷ್ಟಗಳನ್ನು ತಂದು ಕೊಡ್ತದೆ. ಅದಕ್ಕಾಗಿ ಯಾವುದಾದ್ರೂ ಜಗಳ ಅದು ಅಲ್ಲಿಗೆ ಮುಗಿಸೋದು ಒಳ್ಳೆಯದು. ಅದನ್ನು ಬೆಟ್ಟದ ಹಾಗೆ ಬೆಳೆಸಿ ಈ ತಿಂಗಳಲ್ಲಿ ನೀವೇನಾದರೂ ಮೈ ಮೇಲೆ ಹಾಕ್ಕೊಂಡ್ರೆ ಭಾಳನೇ ಮುಂದೆ ಕಷ್ಟಪಡಬೇಕಾಗ್ತದೆ. ಕಾರ್ಯಕ್ಷೇತ್ರದಲ್ಲೂ ಅಷ್ಟೇ, ಯಾರಾದರೂ ಏನಾದರೂ ಅಂದರೆ ಕೆಲಸ ಹೋಗುವಂಥ ಕೂಡ ಸಂಭವ ಇರ್ತದೆ. ಅದಕ್ಕಾಗಿ ಹೆಚ್ಚು ಯಾರೊಂದಿಗೂ ವಾದ ವಿವಾದಗಳನ್ನು ಈ ಒಂದು ತಿಂಗಳಲ್ಲಿ ಮಾಡಬೇಡ್ರಿ. ಆರೋಗ್ಯದ ಕಡೆ ಲಕ್ಷ್ಯ ಕೊಡ್ರಿ. ಮಕ್ಕಳಿಗೆ ಆದಷ್ಟು ಬೈಯೋದು ಅನ್ನೋದು ಹೆಚ್ಚಿಗೆ ನಿಮ್ಮ ಒಂದು ಮಾನಸಿಕ ಸ್ಥಿತಿ ಈ ಒಂದು ತಿಂಗಳಲ್ಲಿ ಅಷ್ಟೊಂದು ಸರಿ ಇಲ್ಲ ಅಂದ ತಕ್ಷಣ ಮಕ್ಕಳಿಗೆ ಬೈಯೋದಾಗಲಿ ಅನ್ನೋದಾಗಲಿ ಮಾಡೋದ್ರಿಂದ ಮಕ್ಕಳ ಮತ್ತು ನಿಮ್ಮ ಬಾಂಧವ್ಯ ಕೂಡ ಸರಿಯಾಗೋದಿಲ್ಲ. ಅದಕ್ಕಾಗಿ ಇದೊಂದು ತಿಂಗಳು ಸ್ವಲ್ಪ ಶಾಂತ ಸ್ವಭಾವದಿಂದ ಮನೆಯಲ್ಲಿ ಗಂಡನ ಜೊತೆ ಆಗಿರ್ಬೋದು, ಮಕ್ಕಳ ಜೊತೆ ಆಗಿರ್ಬೋದು, ಆಫೀಸ್ನಲ್ಲಾಗಿರ್ಬೋದು, ಹೆಚ್ಚಾಗಿ ವಾದ ವಿವಾದಗಳನ್ನ ಮಾಡಲಿಕ್ಕೆ ಹೋಗಬೇಡ್ರಿ. ಶಾಂತ ರೀತಿಯಿಂದ ಇರೋದು ಬಹಳ ಒಳ್ಳೆಯದು. ಒಂದು ಸರಳವಾಗಿರುವಂಥ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಈ ಶ್ಲೋಕವನ್ನು ನಿತ್ಯ ನೀವು ಆರು ಸಲ ಹೇಳ್ರಿ. ಅಂದರೆ ಮಾನಸಿಕವಾಗಿಯೂ ಆರೋಗ್ಯವಾಗಿರ್ತೀರಿ. ಅಷ್ಟೇ ಅಲ್ಲ, ನಿಮಗೆ ಏನು ಈ ತೊಂದರೆ ಆಗ್ತದಲ್ಲ, ಆ ತೊಂದರೆಯಲ್ಲಿ ಎಷ್ಟೋ ಭಾಗ ನಿಮಗೆ ಕಡಿಮೆ ಆಗ್ತದೆ, ಎಷ್ಟೋ ಕಷ್ಟಗಳು ನಿಮ್ಮಿಂದ ದೂರ ಆಗ್ತದೆ. ಆರು ಸಾರಿ ಈ ಶ್ಲೋಕವನ್ನು ಸ್ನಾನ ಮಾಡಿದ ಮೇಲೆ ಹೇಳಬೇಕು. ಸ್ನಾನ ಮಾಡಿ ಈ ಶ್ಲೋಕವನ್ನು ಹೇಳಿ ಹಣೆ ಮೇಲೆ ಕುಂಕುಮವನ್ನು ಹಚ್ಕೊಳ್ಬೇಕು. ಕೈಯಲ್ಲಿ ಕುಂಕುಮವನ್ನು ಹಿಡ್ಕೊಂಡು ಅಂದು ಆ ಆ ಕುಂಕುಮವನ್ನು ಹಣೆಗೆ ಹಚ್ಕೊಳ್ರಿ. ಶರಣ್ಯಾರ್ಥಿ ಹರೋ ಹೋತ ಖದ್ಯೋತಃ ಕಹ ಸತ್ತಮಃ ಸರ್ವದ್ಯೋತೋ ಭವದ್ಯೋತಃ ಸರ್ವದ್ಯುತಿ ಕರೋ ಮತಃ. ಇಷ್ಟೇ ಶ್ಲೋಕ ಇದು. ಈ ಶ್ಲೋಕವನ್ನು ಹೇಳಿ ಕುಂಕುಮವನ್ನು ಹಚ್ಕೋಬೇಕು. ಆರು ಸಾರಿ ಶ್ಲೋಕವನ್ನು ಹೇಳಬೇಕು. ಇನ್ನು ಮಿಥುನ ರಾಶಿಯವರ ಜಾತಕದತ್ತ ಗಮನ ಕೊಡೋಣ. ಮಿಥುನ ರಾಶಿಗೆ ತೃತೀಯ ಭಾವದ ಅಧಿಪತಿ ಅಂತ ಹೇಳ್ತೇವೆ. ಆದರೆ ಈಗ ಸಪ್ತಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಧನುರಾಶಿ ಪ್ರವೇಶ ಮಾಡಿದ ಮೇಲೆ ಸಪ್ತಮ ಭಾವಕ್ಕೆ ಸೂರ್ಯದೇವರು ಯಾವ ಫಲವನ್ನು ಕೊಡ್ತಾರೆ ಅಂತಂದರೆ, ಈ ಜಾತಕದಲ್ಲಿ ಸಪ್ತಮ ಭಾವವನ್ನು ಜಾಯಾಸ್ಥಾನ ಅಂತ ಹೇಳ್ತೇವೆ. ಅಂದರೆ ವಿವಾಹ, ಸ್ತ್ರೀ ಸೌಖ್ಯ, ಪತಿಪತ್ನಿಯರ ಪ್ರೇಮ, ಈ ರೀತಿಯಾಗಿ ಸಪ್ತಮ ಭಾವದಲ್ಲಿ ಸೂರ್ಯ ಪ್ರವೇಶ ಒಳ್ಳೆಯ ಯೋಗವನ್ನು ತಂದುಕೊಡ್ತಾ ಇದೆ. ಕಾರ್ಯಸ್ಥಾನದಲ್ಲಿ ಒಳ್ಳೆಯ ಶುಭ ಫಲವನ್ನು ಕೊಡ್ತಾನೆ. ಅಷ್ಟೇ ಅಲ್ಲ, ಪತಿ ಪತ್ನಿಯರ ಬಾಂಧವ್ಯ ಏನಾದರೂ ತೊಂದರೆಯಿಂದ ದೂರ ಆಗಿದ್ದರೆ ಈಗ ಒಂದಾಗುವಂಥ ಸಮಯ ಅಂತ ಕೂಡ ಹೇಳ್ತೀವಿ. ಅಷ್ಟೇ ಅಲ್ಲ, ಮದುವೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದರೆ ಗಂಡಿಗೆ ಒಳ್ಳೆಯ ಹೆಣ್ಣು ಸಿಗುತ್ತೆ. ಹೆಣ್ಣು ಹೆಣ್ಣು ಮಕ್ಕಳು ಪ್ರಯತ್ನ ಮಾಡ್ತಾ ಇದ್ದರೆ ಒಳ್ಳೆಯ ಗಂಡು ಈ ಸಮಯದಲ್ಲಿ ಸಿಗುವಂಥ ಯೋಗದ ಸ್ವಲ್ಪ ಪ್ರಯತ್ನ ಮಾಡಿರಿ, ವಿವಾಹ ಯೋಗ ಕೂಡ ನಿಮಗೆ ಕೂಡಿ ಬರ್ತದೆ. ವಿದೇಶದ ಯಾವುದಾದ್ರೂ ಕಂಪನಿಯಲ್ಲಿ ನೀವು ಹಣವನ್ನು ಹೂಡಬೇಕು ಅಂತಿದ್ದರೆ ಈ ಸಮಯ ನಿಮಗೆ ಒಳ್ಳೆ, ಈ ಒಂದು ತಿಂಗಳು ಕಾಲ ಒಳ್ಳೆಯ ಶುಭವನ್ನು ತಂದುಕೊಡ್ತದೆ. ಹಣ ಕೂಡ ನಿಮಗೆ ನಿರೀಕ್ಷಿಸಿದಷ್ಟು ಬರ್ತದೆ. ಇನ್ನು ವಿದೇಶಕ್ಕೆ ಹೋಗಿ ವಿದ್ಯಾಭ್ಯಾಸಕ್ಕೆ ಏನಾದರೂ ಪ್ರಯತ್ನ ಪಡ್ತಿದ್ರೆ ಈ ಸಮಯ ಅತ್ಯಂತ ಶುಭ ಕಾಲ ಅಂತಲೇ ಹೇಳ್ತೇನೆ ನಿಮಗೆ. ವಿದ್ಯಾರ್ಥಿಗಳಿಗೂ ಕೂಡ ಬಹಳನೇ ಒಳ್ಳೆಯದ. ಇನ್ನು ಯಾರಿಗಾದರೂ ನೀವು ಸಾಲವನ್ನು ಕೊಡ್ತಿದ್ರೆ ಅಥವಾ ಯಾರ ಜೊತೆ ನೀವು ವ್ಯಾಪಾರವನ್ನು ಮಾಡ್ತಾಯಿದ್ರೆ ಎಚ್ಚರಿಕೆಯಿಂದ ಮಾಡಬೇಕು. ಯಾಕಂದರೆ ಹಣ ಕಳೆದುಕೊಳ್ಳುವಂಥ ಸಂಭವ ಕೂಡ ಜಾಸ್ತಿ ಇರ್ತದೆ. ಅದಕ್ಕಾಗಿ ಈ ಸಮಯದಲ್ಲಿ ಇನ್ನೊಬ್ಬರ ಜೊತೆ ಪಾಲುದಾರರಾಗಿ ವ್ಯಾಪಾರ ಮಾಡಬೇಕಾದ್ರೆ ಹಣವನ್ನು, ಅಧಿಕ ಮೊತ್ತದ ಹಣವನ್ನು ಯಾರಿಗಾದ್ರೂ ನೀವು ಸಾಲದ ರೂಪದಲ್ಲಿ ಕೊಡ್ತಾ ಇದ್ದರೆ ಅತ್ಯಂತ ಎಚ್ಚರಿಕೆಯಿಂದ ಕೊಡಿ, ಇಲ್ಲ ಅಂದರೆ ಮುಂದೆ ಕಷ್ಟಪಡಬೇಕಾಗ್ತದೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಇನ್ನು ಮಿಥುನ್ ರಾಶಿಯವರು ನಿತ್ಯ ವಿಷ್ಣು ಸಹಸ್ರನಾಮ ಕೇಳೋದು ಬಹಳನೇ ಒಳ್ಳೆಯದು ಅಂತ ಹೇಳ್ತೀನಿ. ಈ ಒಂದು ತಿಂಗಳಲ್ಲಾದರೂ ವಿಷ್ಣು ಆರಾಧನೆ ಮಾಡೋದು ನಿಮಗೆ ಎಲ್ಲ ಶುಭ ಫಲಗಳನ್ನು ತಂದುಕೊಡ್ತದೆ. ಇನ್ನು ಚಂದ್ರನಾಧಿಪತ್ಯದ ಕರ್ಕರಾಶಿಯವರ ಜಾತಕವನ್ನು ಅವಲೋಕನ ಮಾಡೋಣ. ಕರ್ಕರಾಶಿಯವರ ಕುಂಡಲಿಯಲ್ಲಿ ಎರಡನೇ ಭಾವದ ದ್ವಿತೀಯ ಭಾವದ ಅಧಿಪತಿ ಸೂರ್ಯ ಅಂತ ಹೇಳ್ತೀವಿ. ಈಗ ಆರನೇ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಅಂದರೆ ಧನುರಾಶಿಯನ್ನು ಪ್ರವೇಶ ಮಾಡಿದ ಮೇಲೆ ಆರನೇ ರಾಶಿಯಲ್ಲಿ ಈ ಪ್ರಭಾವವನ್ನು ಅಂದರೆ ಫಲವನ್ನು ಕೊಡ್ತಾರೆ. ಸಾಮಾನ್ಯವಾಗಿ ಜಾತಕದಲ್ಲಿ ಷಷ್ಟಮ ಭಾವವನ್ನು ನಾವು ನೋಡೋದಾದರೆ ನಾನಾ ರೀತಿಯ ರೋಗಗಳು ಆಗಿರ್ಬೋದು, ಶತ್ರು ಪೀಡೆ ಆಗಿರ್ಬೋದು, ಭಯ, ಸಂಕಟ, ಕಷ್ಟಗಳು, ಇದನ್ನು ನೋಡಬೇಕು ಅಂದರೆ ನಾವು ಷಷ್ಟಮ ಭಾವವನ್ನು ನೋಡ್ತೀವಿ. ಈ ಷಷ್ಟಮ ಭಾವದಲ್ಲಿ ಸೂರ್ಯ ಅತ್ಯಂತ ಶುಭಗ್ರಹಗಳು ಬಂದಾಗ ರೋಗಗಳಿದ್ದರೂ ಕೂಡ ಎಷ್ಟೋ ಅಂದರೆ ಬಹಳ ದಿವಸದಿಂದ ನಿಮಗೆ ರೋಗ ಏನಾದರೂ ಕಾಡ್ತಾ ಇದ್ದರೆ ಆ ರೋಗ ಈಗ ಪರಿಹಾರ ಸಿಗ್ತದೆ. ಶತ್ರು ಇದ್ದರೆ ಶತ್ರುಗಳು ಕೂಡ ಹಿಮ್ಮೆಟ್ಟು ಕಾಲ ಬರ್ತದೆ. ಪೀಡೆ, ಭಯ ಯಾವುದಾದ್ರಿಂದ ಭಯಪಡ್ತಾ ಇದ್ದರೆ ಈ ಸಮಯದಲ್ಲಿ ಎಲ್ಲ ಭಯಗಳು ನಿಮಗೆ ತೊಲಗಿ ಹೋಗ್ತದೆ. ಆದಷ್ಟು ಒಳ್ಳೆಯ ಸಮಯ ಅಂತಲೇ ಹೇಳ್ತೇನೆ. ಈಗ ನೀವು ಮಾಡುವಂಥ ಕೆಲಸ ಕಾರ್ಯಕ್ಷೇತ್ರ ಅಂತ ಹೇಳ್ತೀವಿ. ಎಲ್ಲಿ ಸರ್ಕಾರಿ ನೌಕರದಾರ ಆಗಿರ್ಬೋದು ಅಥವಾ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಅಲ್ಲಿ ನಿಮ್ಮ ಸಹೋದ್ಯೋಗಿಗಳು ನಿಮಗೆ ಒಳ್ಳೆಯ ಒಂದು ಈ ಸಮಯದಲ್ಲಿ ನಿಮಗೆ ಒಳ್ಳೆಯ ಸಹಕಾರವನ್ನು ಕೊಡ್ತಾರೆ. ಒಳ್ಳೆಯ ಮನೋಭಾವದಿಂದ ನಡ್ಕೋತಾರೆ. ಇನ್ನು ಮನೆಯಲ್ಲಿ ಯಾವುದಾದ್ರೂ ಜಗಳಗಳು, ಕೋರ್ಟ್ ಜಗಳಗಳಾಗಿರ್ಬೋದು, ಆಸ್ತಿ ಜಗಳಗಳಾಗಿರ್ಬೋದು, ಇವೆಲ್ಲವೂ ನಡೀತಾ ಇದ್ದರೆ ಈ ಸಮಯದಲ್ಲಿ ನಿಮಗೆ ಒಂದು ನಿರ್ಣಯ ಸಿಗ್ತದ ಅಂತ ಹೇಳ್ತೀವಿ. ಅಂದರೆ ಇಷ್ಟು ದಿನ ನಿಮಗೆ ಬೇಜಾರಾಗಿ ನೀವು ಕೈ ಬಿಟ್ಟಿರ್ತೀರಿ, ಎಷ್ಟೋ ಆಸ್ತಿ ವಿಷಯ ಆಗಿರ್ಬೋದು ಅಥವಾ ಯಾವುದೇ ನಿರ್ಣಯ ಆಗದಂಥ ವಿಷಯಗಳು ಈ ಸಮಯ ನಿಮಗೆ ಅತ್ಯಂತ ಶುಭ ಮಾಸವನ್ನು ಧನುರ್ಮಾಸ ತಂದುಕೊಡ್ತಾ ಇದೆ. ಇಲ್ಲಿ ನಿಮಗೂ ಒಂದು ವಿಶೇಷವಾದ ಶ್ಲೋಕವನ್ನು ಹೇಳಲಿಕ್ಕೆ ಕೊಡ್ತೀನಿ. ಅದು ಒಂಬತ್ತು ಸಾರಿ ಹೇಳಬೇಕು. ಯಾಕೆ ಹೇಳ್ತೀನಿ ಅಂದರೆ ನಿಮಗೆ ಎಷ್ಟು ಶುಭ ಫಲ ಅದನೋ ಅವೆಲ್ಲವೂ ಪೂರ್ಣ ನಿಮಗೆ ಸಿಗಬೇಕು. ಬಹಳನೇ ಕಷ್ಟವನ್ನು ಪಟ್ಟಿರುವಂಥ ನೀವು ಈ ಒಂದು ಸಮಯ ಅತ್ಯಂತ ಶುಭವನ್ನು, ಪೂರ್ಣ ಶುಭ ಫಲವನ್ನು ಪಡೀರಿ ಕರ್ಕರಾಶಿಯವರು ಅಂಥೇಳಿ ಒಂದು ವಿಶೇಷವಾದ ಶ್ಲೋಕವನ್ನು ಕೊಡ್ತೀನಿ. ಆ ಶ್ಲೋಕವನ್ನು ಒಂಬತ್ತು ಸಾರಿ ಹೇಳಬೇಕು. ನೀವು ಬೆಳಗ್ಗೆ ಹೇಳ್ಬೋದು, ಎರ್ ಎರಡು ಹೊತ್ತು ಹೇಳ್ತೇನೆಂದರೆ ಎರಡು ಹೊತ್ತು ಹೇಳ್ಬೋದು. ಸೂರ್ಯೋದಯಕ್ಕೆ, ಸೂರ್ಯ ಅಸ್ತ ಸಮಯದಲ್ಲಿ ಹೇಳಿದ್ರು ಬಹಳನೇ ಒಳ್ಳೆಯದು. ವಿದ್ಯಾರ್ಥಿಗಳಿಗಂತೂ ಬಹಳನೇ ಒಳ್ಳೆಯದು. ಅವರು ಇಷ್ಟಪಟ್ಟ ಅಂಕಗಳು ಕೂಡ ಅವರಿಗೆ ದೊರೀತದ. ಈ ಸಮಯ ಕೂಡ ಭಾಳ ಒಳ್ಳೆಯದು. ಅದಕ್ಕಾಗಿ ಈ ಶ್ಲೋಕ ನಿತ್ಯ ಒಂಬತ್ತು ಸಾರಿ ಹೇಳಿ ನೋಡ್ರಿ, ಭಾಳ ಚಲೋ ಆಗ್ತದೆ. ಒಂದು ತಿಂಗಳ ಪರ್ಯಂತ ಹೇಳ್ರಿ. ಮುಂದೆನೂ ಹೇಳ್ತೇನೆ ಅಂದರೆ ಹೇಳ್ಬೋದು, ಆದರೆ ಈ ಸಮಯದಲ್ಲಿ ನೀವು ಒಂದು ತಿಂಗಳ ಪರ್ಯಂತ ಈ ಶ್ಲೋಕವನ್ನು ಪಾರಾಯಣ ಮಾಡಿರಿ. ಕಾಮಃ ಕಾರುಣಿಕಃ ಕರ್ತ ಕಮಲಾಕರ ಬೋಧನಃ ಸಪ್ತ ಸಪ್ತೀರ ಚಿಂತ್ಯಾತ್ಮ ಮಹಾಕಾರುಣಿಕ ಉತ್ತಮಃ. ಇಷ್ಟೇ ಈ ಶ್ಲೋಕ. ಈ ಎರಡು ಸಾಲಿನ ಶ್ಲೋಕವನ್ನು ನಿಮಗೆ ಈ ವಿಡಿಯೋದಾಗ ಹಾಕೇನಿ. ಆ ಶ್ಲೋಕವನ್ನು ನಿತ್ಯ ನೀವು ಒಂಬತ್ತು ಸಾರಿ ಪಾರಾಯಣ ಮಾಡಿರಿ. ಕರ್ಕ ರಾಶಿಯವ್ರಿಗೆ ಎಷ್ಟೋ ಒಳ್ಳೆಯ ದಿನಗಳು ಬರ್ತದೆ. ಅಷ್ಟೇ ಅಲ್ಲ, ಎಲ್ಲ ರಾಶಿಗಳಿಗೂ ಹೇಳೋದು ನಾ ಇಷ್ಟೇ. ಈ ಧನುರ್ಮಾಸದಲ್ಲಿ ಕೆಲವು ದಾನಗಳನ್ನ ಹೇಳ್ಕೊಡ್ತೀನಿ, ಆ ದಾನಗಳನ್ನು ಮಾಡಿರಿ. ಯಾಕೆ ಹೇಳ್ತೀನಿ ಅಂದರೆ ನಿಮಗೆ ಜಾತಕದಲ್ಲಿರುವಂಥ ಎಷ್ಟೋ ದೋಷಗಳನ್ನ ಕಳೆಯುವಂಥ ಶಕ್ತಿ ಅದ ಅಂಥೇಳಿ. ಇನ್ನು ರವಿಯ ಸ್ವಕ್ಷೇತ್ರ, ಸೂರ್ಯನ ತಂತ ಸ್ವಂತ ಮನೆಯಾದಂಥ ಸಿಂಹರಾಶಿಯವರಿಗೆ ಯಾವ ಫಲವನ್ನು ಕೊಡ್ತಾ ಇದ್ದಾನೆ ಧನುರ್ಮಾಸದಲ್ಲಿ? ಸಿಂಹರಾಶಿಗೆ ಲಗ್ನಾಧಿಪತಿ ಅಂತ ಹೇಳ್ತೀವಿ. ಅಂದರೆ ಸೂರ್ಯನಿಗೆ ಸ್ವಂತ ಮನೆ ಸಿಂಹರಾಶಿ. ಈಗ ಪಂಚಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಈ ಸಮಯದಲ್ಲಿ ವಿಶೇಷವಾಗಿ ಸಿಂಹರಾಶಿಗೆ ಪ್ರಾದುರ್ಭವ ಯೋಗ ಅಂತ ಹೇಳ್ತೀವಿ. ಅಂದರೆ ಸಂತಾನ ಪ್ರಾಪ್ತಿಯಾಗಿರ್ಬೋದು, ಅಥವಾ ಎಷ್ಟೋ ದಿನ ಮಕ್ಕಳಾಗಿಲ್ಲ ಅಂದರೆ ಈಗ ಸಮಯದಲ್ಲಿ ಪ್ರಯತ್ನವನ್ನು ಮಾಡಿದರೆ ಅವರಿಗೆ ಸಂತಾನ ಪ್ರಾಪ್ತಿ ಯೋಗ ಕೂಡ ಬರ್ತದೆ. ಇನ್ನು ವಿಜ್ಞಾನ ವಿಭಾಗದಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳಿಗಾಗಿರ್ಬೋದು, ಯಂತ್ರಗಳು ಅಂದರೆ ಕಂಪ್ಯೂಟರ್ ಅಂತ, ಕಂಪ್ಯೂಟರ್ ಸೈನ್ಸ್ ಇರ್ಬೋದು, ಈ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭ ಕಾಲ ಅಂತಲೇ ಹೇಳ್ತೀವಿ. ಯಾರಾದರೂ ಇಂಜಿನಿಯರ್ ಮುಗಿಸಿ ಈ ಸಮಯದಲ್ಲಿ ಕೆಲಸಕ್ಕೆ ಅಂಥೇಳಿ ಇಂಟರ್ವ್ಯೂ ನಡೀತಾ ಇದ್ದರೆ ಅಂಥವರಿಗೆ ಒಳ್ಳೆಯ ಯೋಗ, ಒಳ್ಳೆಯ ಕೆಲಸಗಳು ಈ ಸಮಯದಲ್ಲಿ ಸಿಗ್ತದೆ. ಯಾಕಂದರೆ ಸಾಮಾನ್ಯವಾಗಿ ನಾವು ಈ ಜಾತಕದಲ್ಲಿ ಪಂಚಮ ಭಾವವನ್ನು ವಿದ್ಯಾಭಾವ ಅಂತ ಹೇಳ್ತೀವಿ. ಅವರಿಗೆ ಎಷ್ಟು ಒಳ್ಳೆಯ ವಿದ್ಯೆ ಪ್ರಾಪ್ತಿಯಾಗ್ತದೆ, ವಿದ್ಯೆಯಲ್ಲಿ ಏನು ಅಡೆತಡೆಗಳವ ನೋಡಲಿಕ್ಕೆ ಪಂಚಮ ಭಾವವನ್ನು ನೋಡ್ತೀವಿ. ಹೀಗಾಗಿ ಪಂಚಮ ಭಾವದಲ್ಲಿ ಶುಭಗ್ರಹ ಆದಂಥ ಸೂರ್ಯನ ಸಂಚಾರ ಈ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಬಹಳನೇ ಒಳ್ಳೆಯ ಕಾಲ. ಯಾರು ಉದ್ಯೋಗವನ್ನು ಮಾಡ್ತಾ ಇದ್ದೀರಿ, ಇನ್ನೂ ಹೆಚ್ಚಿನ ಸಂಬಳ ಸಿಗ್ಬೋದು ಅಥವಾ ಬೇರೆ ಕೆಲಸಗಳ ಬಡ್ತಿ ಸಿಗ್ಬೋದು.
ಬದಲಿ ಆಗ್ಬೋದು. ಈ ರೀತಿ ಯೋಗಗಳು ಕೂಡ ನಿಮಗೆ ಕೂಡಿ ಬರ್ತದೆ. ಇನ್ನು ಯಾವುದಾದ್ರೂ ವಿದ್ಯಾರ್ಥಿಗಳು ವಿದೇಶಕ್ಕೆ ಹೋಗಿ ಅಧ್ಯಯನ ಮಾಡಬೇಕು ಅಂತಿದ್ರೆ, ಇಷ್ಟು ದಿನ ನಿಮಗೆ ಸಫಲತೆ ಸಿಕ್ಕಿಲ್ಲ ಅನ್ನೋದಾದರೆ ಈಗ ಪ್ರಯತ್ನ ಮಾಡಿದರೆ ಖಂಡಿತವಾಗಿಯೂ ನಿಮಗೆ ಹೆಚ್ಚಿನ ವಿದ್ ಅಧ್ಯಯನಕ್ಕೆ ಈಗ ಒಂದು ಅವಕಾಶ ಅಂತ ಹೇಳ್ತೀನಿ. ಯಾರಾದರೂ ವಿದ್ಯಾರ್ಥಿಗಳು ಒಳ್ಳೆ ಯಾವುದಾದ್ರೂ ಎಕ್ಸಾಮ್ ಕಟ್ಟಿ ಈಗ ರಿಸಲ್ಟ್ ಬರೋದಿದ್ದರೆ, ಈ ಧನುರ್ಮಾಸದಲ್ಲಿ ಈ ತಿಂಗಳಲ್ಲಿ ರಿಸಲ್ಟ್ ಬರೋದಿದ್ದರೆ ಖಂಡಿತವಾಗಿಯೂ ನಿಮಗೆ ಒಳ್ಳೆಯ ಫಲಿತಾಂಶ ಸಿಗ್ತದೆ. ಯಾರಾದರೂ ಜಾಬ್ಗೋಸ್ಕರ ಇಂಟರ್ವ್ಯೂಗೆ ಏನಾದರೂ ಹೋಗ್ತಾ ಇದ್ದರೆ ಈ ತಿಂಗಳು ನಿಮಗೆ ಬಹಳನೇ ಯಶಸ್ಸನ್ನು ತಂದುಕೊಡ್ತದೆ. ಇನ್ನು ನೌಕರಿ ಮಾಡ್ತಾ ಇರುವಂಥವರು ಹೆಚ್ಚಾಗಿ ಕೆಲಸವನ್ನು ಬದಲಿಸುವಂಥ ಯೋಗ ಕೂಡ ಬರ್ತದೆ. ಅಷ್ಟೇ ಅಲ್ಲ, ಹೆಚ್ಚಿನ ಸಂಬಳಕ್ಕೆ ನೀವೇನಾದರೂ ಪ್ರಯತ್ನ ಪಡ್ತಿದ್ರೆ ಅದು ಕೂಡ ಕೈಗೂಡ್ತದೆ. ನೀವು ಎಷ್ಟು ಪ್ರಯತ್ನ ಮಾಡ್ತೀರೋ ಅಷ್ಟು ಬೇಗ ನಿಮಗೆ ಯಶಸ್ಸು ಈ ತಿಂಗಳಲ್ಲಿ ದೊರಕ್ತದೆ. ಆದರೆ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸೋದು ಬಹಳನೇ ಒಳ್ಳೆಯದು. ಹೊಟ್ಟೆ ನೋವಿನಂತ ಆಗಿರ್ಬೋದು ಅಥವಾ ತಲೆನೋವು, ಅರ್ಧ ತಲೆಶೂಲಿ, ಈ ರೀತಿಯಾಗಿ ತಲೆನೋ ನೋವಂತ ಜಾಸ್ತಿ ಆಗುವಂಥ ಸಂಭವ ಇರ್ತದೆ. ಅಷ್ಟೇ ಅಲ್ಲ, ಕಫಗಟ್ಟೆಯಾಗಿ ಆರೋಗ್ಯ ತೊಂದರೆ ಕೂಡ ಬರ್ತದೆ. ಆದಷ್ಟು ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಇನ್ನು ಸಿಂಹರಾಶಿಗೆ ಶುಭ ಯೋಗ ಕೂಡಿ ಬರಬೇಕು, ಎಲ್ಲ ಕೈ ಹಿಡಿದ ಕೆಲಸಗಳು ಯಶಸ್ಸಿಗಬೇಕು ಅಂತಂದರೆ ಸರಳವಾಗಿರುವಂಥ ಒಂದು ಶ್ಲೋಕದ ಆ ಶ್ಲೋಕವನ್ನು ಹೇಳ್ಕೊಡ್ತೀನಿ. ನಾಲ್ಕು ಸಾರಿ ಪಾರಾಯಣ ಮಾಡಿರಿ. ಶ್ಲೋಕ ಹೇಳ್ತೇನೆ ನೋಡ್ರಿ. ಅನಿಮಿತ್ತ ಗತಿ ಶ್ರೇಷ್ಠ ಶರಣ್ಯ ಸರ್ವತೋಮುಖಃ ವಿಗಾಹಿ ವೇಣುರಸಃ ಸಮಾಯುಕ್ತ ಸಮಾಕೃತು. ಇಷ್ಟೇ ಶ್ಲೋಕ. ಈ ಶ್ಲೋಕವನ್ನು ನಾಲ್ಕು ಬಾರಿ ನಿತ್ಯ ಪಾರಾಯಣ ಮಾಡಿರಿ. ಬೆಳಗ್ಗೆ ಒಂದ್ಸಲ ಅಥವಾ ಸಾಯಂಕಾಲನೂ ಒಂದ್ಸಲ ಮಾಡ್ತೀನಿ ಅಂದರೆ ಬಹಳನೇ ಒಳ್ಳೆಯದು. ಸೂರ್ಯೋದಯಕ್ಕೆ ಸೂರ್ಯ ಅಸ್ತ ಸಮಯದಲ್ಲಿ ಹೇಳಿದರೆ ಬಹಳನೇ ಒಳ್ಳೆಯದು. ಇನ್ನು ಕನ್ಯಾ ರಾಶಿಯತ್ತ ಗಮನ ಕೊಡೋಣ. ಕನ್ಯಾ ರಾಶಿಯ ಒಂದು ಜಾತಕವನ್ನು ಅವಲೋಕನವನ್ನು ಮಾಡಿದರೆ ಸೂರ್ಯ ಕನ್ಯಾ ರಾಶಿಯ ಒಂದು ಜಾತಕದಲ್ಲಿ ಹನ್ನೆರಡನೇ ಮನೆ ಅಧಿಪತಿ ಅಂತ ಹೇಳ್ತೇವೆ. ಈಗ ನಾಲ್ಕನೇ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಚತುರ್ಥ ಭಾವವನ್ನು ನಾವು ಜಾತಕದಲ್ಲಿ ನೋಡೋದಾದರೆ ಸುಖಸ್ಥಾನ ಅಂತ ಹೇಳ್ತೇವೆ. ಅಂದರೆ ಮನೆ, ಆಸ್ತಿ, ವಾಹನ, ಯಾವ ರೀತಿ ಅವನ ಪರಿವಾರ ಇರ್ತದೆ, ತಂದೆ ತಾಯಿ, ಈ ರೀತಿ ವಿದ್ಯೆ, ಆಯುಷ್ ಬಗ್ಗೆ ಈ ರೀತಿಯಾಗಿ ನಾವು ಚತುರ್ಥ ಭಾವವನ್ನು ವಿಶೇಷವಾಗಿ ನೋಡ್ತಾರೆ. ಕನ್ಯಾ ರಾಶಿಯವರಿಗೆ ಹೇಳಬೇಕು ಅಂತಂದರೆ ಸೂರ್ಯ ಅಷ್ಟೊಂದು ಶುಭ ಫಲವನ್ನು ಈ ಸಮಯದಲ್ಲಿ ಕೊಡುವುದಿಲ್ಲ ಅಂತಲೇ ಹೇಳ್ತೀನಿ. ಯಾಕಂದರೆ ಚತುರ್ಥ ಭಾವದಲ್ಲಿ ಈ ಕನ್ಯಾ ರಾಶಿಗೆ ಚತುರ್ಥ ಭಾವದಲ್ಲಿ ಬಂದಾಗ ಕೆಲವೊಂದು ಕೈ ಹಿಡಿದಂಥ ಕೆಲಸಗಳು ಯಶಸ್ಸನ್ನು ಕೊಡುವುದಿಲ್ಲ. ಮಾನಸಿಕವಾಗಿ ನೆಮ್ಮದಿ ಅಷ್ಟೊಂದು ಕಡಿಮೆ ಇರ್ತದೆ. ಏನಾದರೂ ಜನ ಮನೆಯಲ್ಲಿ ಈ ಒಂದು ಸಂಬಂಧಿಕರಲ್ಲಿ, ಅಣ್ಣ ತಮ್ಮಂದರಲ್ಲಿ ಈ ಥರ ಏನೋ ಒಂದು ಜಗಳಗಳು, ಯಾವುದೋ ಮನೆ ಮನಸ್ಸಿ ಮಾನಸಿಕವಾಗಿ ಏನೋ ಅಸಮಾಧಾನ, ಏನೂ ತಿಂದರೂ ಸಮಾಧಾನ ಇರೋದಿಲ್ಲ. ಈ ರೀತಿಯಾಗಿ ಆಸ್ತಿಗೋಸ್ಕರ ಜಗಳಗಳು, ಇದ್ದಕ್ಕಿದ್ದ ಹಾಗೆ ಜಗಳಗಳನ್ನು ಬರೋದು ಆಗಿರ್ಬೋದು, ಅಥವಾ ಯಾವುದೋ ಒಂದು ವಿಷಯ ತೆಗೆದುಕೊಂಡು ಮಾನಸಿಕ ಅಶಾಂತಿ ಹೆಚ್ಚಾಗಲಿಕ್ಕೆ ಕಾರಣ ಆಗ್ತದೆ. ಅಷ್ಟೇ ಅಲ್ಲ, ಎಷ್ಟೋ ಒಳ್ಳೆಯ ಗೆಳತಿಯರು ಗೆಳರಿಯರು ಇರ್ತಾರೆ, ಇದ್ದಕ್ಕಿದ್ದ ಹಾಗೆ ಜಗಳ ಆಡಿಕೊಂಡು ದೂರ ಆಗಿಬಿಡ್ತಾರೆ. ಏನೋ ವಸ್ತುಗಳನ್ನು ಕಳೆದುಕೊಳ್ಳೋದಾಗಿರ್ಬೋದು. ಈ ರೀತಿ ಮಾನಸಿಕ ನೆಮ್ಮದಿ ಕಡೆಗೆ ವಿದ್ಯಾರ್ಥಿಗಳಿಗಂತೂ ಎಷ್ಟೇ ಓದಿದರೂ ಯಪ್ಪ ಎಷ್ಟಂತೂ ಓದಬೇಕು ನಾವು ಅನ್ನೋ ರೀತಿಯಲ್ಲಿ ಅನ್ನಿಸ್ಲಿಕ್ಕೆ ಶುರುವಾಗ್ತದೆ. ಎಷ್ಟು ಓದಿದರೂ ಕೂಡ ತಲೆಯಲ್ಲೇ ಹೋಗ್ತಾ ಇಲ್ಲ ಅನ್ನುವ ಅನ್ನುವ ರೀತಿಯಲ್ಲಿ ನಿಮಗೆ ಈಗ ಅನುಭವಕ್ಕೆ ಬರ್ತದೆ. ಇದು ಒಂದು ತಿಂಗಳು ಮಾತ್ರ ಹಿಂಗಿರ್ತದೆ. ಅದಕ್ಕಾಗಿ ಮಾನಸಿಕ ನೆಮ್ಮದಿ, ಯಾರ್ದೊಂದಿಗೆ ಜಗಳಗಳನ್ನು ಮಾಡಲಿಕ್ಕೆ ಹೋಗಬೇಡ್ರಿ, ಮಾನಸಿಕ ನೆಮ್ಮದಿಯನ್ನು ಕಳ್ಕೊಳ್ರಿ. ಯಾವುದೋ ವಿಷಯಕ್ಕೆ ಏನೋ ಮಾಡಲಿಕ್ಕೆ ಹೋಗಿ ಹಣವನ್ನು ಎಷ್ಟೋ ಖರ್ಚಾಗ್ಬಿಡೋದು. ಈ ರೀತಿ ಈ ಸಮಯದಲ್ಲಿ ಧನುರ್ಮಾಸದಲ್ಲಿ, ಅಂದರೆ ಈ ಏನು ಸೂರ್ಯ ಧನುರಾಶಿಗೆ ಬಂದಾಗ ಧನುರಾಶಿಯಲ್ಲಿ ಇರುವಷ್ಟು ದಿನ ನಿಮಗೆ ಸ್ವಲ್ಪ ನೆಮ್ಮದಿ ಕಡಿಮೆ ಇರ್ತದೆ. ಇನ್ನು ಕೈ ಹಿಡಿದಂಥ ಕೆಲಸಗಳು ಯಶಸ್ಸನ್ನು ಕೊಡುವುದಿಲ್ಲ. ಅದಕ್ಕಾಗಿ ಈ ಒಂದು ಕನ್ಯಾ ರಾಶಿಯವರು ಸ್ವಲ್ಪ ಎಲ್ಲಾದರೂ ಯಾತ್ರೆಯನ್ನು ಮಾಡಬೇಕಾದ್ರೆ, ಪ್ರವಾಸಕ್ಕೆ ಹೋಗಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಹೋಗೋದು ಒಳ್ಳೆಯದು. ಈಗ ನಿಮಗೂ ಕೂಡ ಕನ್ಯಾ ರಾಶಿಯವರಿಗೆ ವಿಶೇಷವಾದ ಶ್ಲೋಕವನ್ನು ಕೊಡ್ತೀನಿ. ಅಷ್ಟೇ ಅಲ್ಲ, ಕೆಲವು ದಾನಗಳನ್ನು ಕೂಡ ಹೇಳ್ತೀನಿ ಧನುರ್ಮಾಸದ ಒಂದು ವಿಡಿಯೋದಲ್ಲಿ. ಆ ದಾನಗಳನ್ನು ಖಂಡಿತವಾಗಿಯೂ ಮಾಡಿರಿ. ಎಷ್ಟೋ ನಿಮ್ಮ ದೋಷಗಳು ಕನ್ಯಾ ರಾಶಿಗೆ ಈಗ ನಾನಾ ಥರದ ದೋಷಗಳು ಬರೋದ್ರಿಂದ ಅವೆಲ್ಲ ದೋಷಗಳು ಪರಿಹಾರ ಆಗ್ತವೆ. ಈಗಷ್ಟೇ ಅಲ್ಲ, ಮುಂದೆನೂ ಸ್ವಲ್ಪ ನಿಮಗೆ ಕಷ್ಟ ಅದ. ಅದಕ್ಕಾಗಿ ಕೆಲವು ದಾನಗಳನ್ನು ಹೇಳ್ತೀನಿ. ಆ ವಿಡಿಯೋನ ಸಹ ನೋಡಿ ಕೆಲವು ದಾನಗಳನ್ನು ಸರಳ ಹೇಳ್ಕೊಡ್ತೀನಿ. ಆ ದಾನಗಳನ್ನ ಮಾಡಿರಿ. ಈಗೊಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ. ನಿತ್ಯ ಶ್ಲೋಕವನ್ನು ಹನ್ನೆರಡು ಬಾರಿ ಹೇಳಬೇಕು ನೀವು. ಬಂತು ನೋಡ್ರಿ. ಕಾರ್ತಸ್ವರೋ ಋಷಿಕೇಶ ಪದ್ಮನಂದೋತಿ ನಂದಿತಃ ಪದ್ಮನಾಭೋ ಅಮೃತಹಾರಃ ಸ್ಥಿತಿಮಾನ್ ಕೇತುಮಾನ್ ನಭಃ. ಇಷ್ಟೇ ಶ್ಲೋಕ. ಈ ಶ್ಲೋಕವನ್ನು ಹೇಳಬೇಕು. ನಿತ್ಯ ಹೇಳ್ತಾ ಹೋದಂತೆ ನಿಮಗೆ ಅರ್ಥ ಆಗ್ತದೆ. ಎಷ್ಟೋ ಕಷ್ಟಗಳು ಬಂದಂಥ ಕಷ್ಟಗಳು ತಾವಾಗೇ ದೂರ ಸರೀತದ. ಈ ರೀತಿಯಾಗಿ ಆರು ರಾಶಿಗಳ ಬಗ್ಗೆ ತಿಳಿಸ್ಕೊಟ್ಟೇನಂತ. ಇನ್ನು ಆರು ರಾಶಿಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸರಳ ಪರಿಹಾರಗಳನ್ನು ಹೇಳ್ಕೊಡ್ತೀನಿ. ಪರಿಹಾರಗಳನ್ನು ಮಾಡ್ಕೊಳ್ರಿ. ಎಂತಹ ಕಷ್ಟಗಳು ಬಂದರೂ ಕೂಡ ಈ ಸರಳ ಪರಿಹಾರದಿಂದ ದೂರ ಆಗ್ತದೆ. ಅಷ್ಟೇ ಅಲ್ಲ, ಇನ್ನು ಧನುರ್ಮಾಸದ ಕೆಲವೊಂದು ದಾನಗಳನ್ನು ಹೇಳ್ಕೊಡ್ತೀನಿ. ಪ್ರತಿಯೊಬ್ಬ ರಾಶಿಯವರು ಮಕ್ಕಳಿಗೋಸ್ಕರ, ಗಂಡನಿಗೋಸ್ಕರ, ನಿಮಗೋಸ್ಕರ ಮಾಡಿದರೆ ಎಂತಹ ಕಂಟಕಗಳು ನಮ್ಮನ್ನು ಕೈ ಹಿಡಿದು ಕಾಪಾಡ್ತದೆ. ಈಗ ಆರು ರಾಶಿ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.